ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಯಾವ್ದ್ರಿ ಸುಲ್ತಾನ? ಹೇಳ್ರಿ.
ಹಲೋ.
ಹೇಳ್ರಿ.
ಇದೊಂದು ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಮಹೀಂದ್ರ ಬೊಲೆರೋ.
ಹಾ, ಹೌದು ಹೌದು.
K 18.
KA 18?
Pickup ಗಾಡಿ.
ಹಾ, K 18.
ಮಾಡಲ್?
K 18 15 sir?
K 15 A, K 15.
A 15 ಅದು.
2299.
ಈಗ ಗಾಡಿ 2016 ಮಾಡಲು.
ಓನರ್?
ಸೆಕೆಂಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್?
ಹಾ, documents, FC, insurance fresh. First party insurance ಮಾಡ್ಕೊಡ್ತಾರೆ.
ಹಾಂ ಹಾಂ
ಫೈನಾನ್ಸರ್ ಹತ್ರ ಮಾತಾಡಿದೀವಿ. ಒಂದು 4.80ರವರೆಗೆ ಲೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
4.80.
50,000 ಡೌನ್ ಪೇಮೆಂಟ್.
ಹ್ಮ್ ಹ್ಮ್ ಎಷ್ಟಣ್ಣ?
ಲೋನಿಂದ
ಡೌನ್ ಪೇಮೆಂಟ್ ಎಷ್ಟು?
ಡೌನ್ ಪೇಮೆಂಟ್ 50,000 ಮಾಡಿದ್ರೆ ಸಾಕು. 5.30 ಫೈನಲ್.
5.30 ಪ್ರೈಸ್ ಫೈನಲ್?
ಹೌದು, ಫೈನಲ್.
ಐತೆ ಗಾಡಿ ಇದು?
ಒಂದು
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಶಿವಮೊಗ್ಗ. ಗಾಡಿಲಿ ಹೊಸ ಬ್ಯಾಟ್ರಿ ಇದೆ. ಆಯ್ತಾ? ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ.
ಇಂಜಿನ್ ಕಂಡೀಷನ್ ಅಣ್ಣ ಗಾಡಿದು?
ಗಾಡಿ ಇಂಜಿನ್ ಅಲ್ಲಿ ಗೇರ್ ಬಾಕ್ಸ್ ಆಯಿಲ್ ಇಂದ ಹಿಡಿದು ಎಲ್ಲದು ಫ್ರೆಶ್ ಹಾಕಿರೋದು.
ಎಲ್ಲ ಫ್ರೆಶ್?
ಗೇರ್ ಬಾಕ್ಸ್ ಆಯಿಲ್, ಹಾ. ಅದ್ರಲ್ಲಿ ಏನ್ ಕಮ್ಮಿ ಇದೆ ಅಂತ ಹೇಳಿದ್ರೆ, ಓನರ್ ಹತ್ರ ಮಾತಾಡಿದೀನಿ, ಏನ್ ಕಮ್ಮಿ ಇದೆ ಅಂತ ಹೇಳಿದ್ರೆ ಹಿಂದ್ಗಡೆ ಎರಡು ಟೈರ್ ಕಮ್ಮಿ ಇದೆ. ಈಗ ತಕ್ಕ ಮಟ್ಟಿಗೆ ನಡೆಯುತ್ತೆ, ಆದ್ರೂ ನನ್ನ ಲೆಕ್ಕಾಚಾರದಲ್ಲಿ ಕಮ್ಮಿ ಇದೆ.
ಹೌದಾ?
ಈಗ ಅದು 5.5 ಅಂತ ಎಲ್ಲ ಹೇಳೋದಿಲ್ಲ. 5.5 ಅನ್ಕೊಂಡು ಕೂತಿದ್ರು, 5.30ಕ್ಕೆ ಮಾತಾಡಿದೀನಿ, ಫೈನಲ್, ಡೆಡ್ ಫೈನಲ್.
ಹಾಂ ಹಾಂ
ಆಯ್ತಾ? ಅದ್ರಿಗಿನ ಕಮ್ಮಿ ಆದ್ರೆ ಆಗೋದಿಲ್ಲ.
ಹೌದಾ?
ಹಾ, ನನ್ನ ಒಂದ್ ಕಣ್ ಈಗ ಎದುರುಗಡೆ ಬಂದ್ರೆ, ಈಗ ಇನ್ನೊಂದು ನಾನು ನಿಮ್ ಚಾನಲ್ ಕಡೆ ಬಂದ್ರೆ ಪಾರ್ಟಿ ವಾಪಸ್ ಹೋಗ್ಬಾರ್ದು ಅಂತ ಹೇಳಿದ್ರೆ ಪರವಾಗಿಲ್ಲ, ಇನ್ನೂ ಒಂದು 5-10 ಸಾವಿರ ರೂಪಾಯಿ ನೆಗೋಷಿಯಬಲ್ ಮಾಡಿಸ್ತೀನಿ.
ಹೌದಾ?
ಫೈನಲ್, ಡೆಡ್ ಫೈನಲ್. ಆದ್ರೆ ಟ್ರೈ ಮಾಡ್ತೀನಿ.
ಹೌದಾ?
ಸುಮ್ ಸುಮ್ನೆ ಆಶ್ವಾಸನೆ ಕೊಡ್ಲಿಕ್ಕೆ ಹೋಗುದಿಲ್ಲ.
ಓಕೆ.
ಟ್ರೈ ಮಾಡ್ತೀನಿ.
ನಮ್ಮ ಗಾಡಿ ಕೊಡ್ಸಿ ಅಣ್ಣ ಸ್ವಲ್ಪ.
ಪಾರ್ಟಿ ಇದಾರೆ. ಹಾ, ಕೊಡಿಸ್ತೀನಿ.